ಮಹಾರಾಷ್ಟ್ರದ ಉಜಿನಿ, ಸೀನಾ, ವೀರಾ ಬ್ಯಾರೇಜ್ಗಳಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿದ್ದು, ವಿಜಯಪುರ ಜಿಲ್ಲೆಯಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ವಿಜಯಪುರ ಸೊಲ್ಲಾಪುರ ರಸ್ತೆ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತವಾಗಿದ್ದು, ವಾಹನಗಳು ಸಾಲುಗಟ್ಟಿ ನಿಂತಿವೆ. ಎರಡು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಹರಿಬಿಡಲಾಗಿದ್ದು, ಮಹಾರಾಷ್ಟ್ರದ ಸೊಲ್ಲಾಪುರ ತಾಲೂಕಿನ ವಡಕಬಳಿ ಬ್ರಿಡ್ಜ್ ಮೇಲೆ ಭೀಮಾ ನದಿ ನೀರು ತುಂಬಿ ಹರಿಯುತ್ತಿದೆ. ಚಡ ವಿಜಯಪುರ ಜಿಲ್ಲೆಯ ಚಡಚಣ, ಇಂಡಿ ಮತ್ತು ಸಿಂದಗಿ ತಾಲೂಕಿನ ಭೀಮಾ ತೀರದ ಗ್ರಾಮಗಳು ಸದ್ಯಕ್ಕೆ ಪ್ರವಾಹದ ಭೀತಿ ಎದುರಿಸುತ್ತಿವೆ. ಉಕ್ಕಿ ಹರಿಯುತ್ತಿರುವ ಡೋಣಿ ನದಿಯ ಸೇತುವೆ ದಾಟಲು ಹೋದ ಬೈಕ್ ಸವಾರ ನೀರಿನಲ್ಲಿ ಕೊಚ್ಚಿ ಹೋದ ದಾರುಣ ಘಟನೆ ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಬಳಿ ಸಂಭವಿಸಿದೆ. ಸಂತೋಷ್ ಹಡಪದ್ ಎಂಬುವರು ನೀರಿನಲ್ಲಿ ಕೊಚ್ಚಿ ಹೋದ ಯುವಕ. ಜಿಲ್ಲೆಯಲ್ಲಿ ಸುರಿದ ಭಾರೀ ಮಳೆಯಿಂದ ಜಿಲ್ಲೆಯ ತಾಳಿಕೋಟೆ ಬಳಿ ಡೋಣಿ ನದಿ ಉಕ್ಕಿ ಹರಿಯುತ್ತಿದ್ದ ಪರಿಣಾಮ ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ. ಈ ವೇಳೆ ನೀರಿನಲ್ಲಿ ಕೊಚ್ಚಿ ಹೋದ ಸಂತೋಷ್ ಹಡಪದ್ ಹಾಗೂ ಮಾಂತೇಶ್ ಹೊಸಗೌಡರ್ ಎಂಬುವರು ತಾಳಿಕೋಟೆಯಿಂದ ವಡವಡ್ಗಿ ಗ್ರಾಮಕ್ಕೆ ಹೋಗಲು ಸೇತುವೆ ದಾಟಲು ಮುಂದಾದಾಗ ಈ ಘಟನೆ ಸಂಭವಿಸಿದೆ. ಈ ಘಟನೆ ವೇಳೆ ಸಂತೋಷ್ ಹಡಪದ್ ನೀರಿನಲ್ಲಿ ಕೊಚ್ಚಿ ಹೋಗಿದ್ದು, ಮಾಂತೇಶ್ನನ್ನು ಅಗ್ನಿಶಾಮಕ ಸಿಬ್ಬಂದಿ ರಕ್ಷಣೆ ಮಾಡಿದ್ದಾರೆ. ಸಂತೋಷನ ಪತ್ತೆಗೆ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಇನ್ನು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿರುವ ದೃಶ್ಯಾವಳಿ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ.
ಅಲ್ಲ, ಓಲೆ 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 ಈಶ ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದವು, ಎರಡು ತೆಕ್ಕಿ ಬಿಡ್ದ್ರ, ಎರಡು ತೆಕ್ಕಿ ಬಿಡ್ದವು. ಪ್ರಸಪಣ ಏ, ಎರಡು ತೆಕ್ಕಿ ಬಿಡ್ದಪ್ಪ. ಏ, ಏನ್ ಹಗ್ಗ ಪಗ್ಗ ಹೋಗಿರೋ, ಎರಡು ತೆಕ್ಕಿ ಬಿಡ್ದವು, ತೆಕ್ಕಿ ಬಿಡ್ದಾರ. ಒಬ್ರಿಗೊಬ್ರು ಬಿಡ್ಬೇಕು. ಏ, ನಾಡ್ತಾರ. ಏ, ಅಡ್ಡಿ ತೆಕ್ಕಿ ಯಾಕೆ ಬಿಡ್ಬೇಕು ಅವರು? ಒಂದ ಸಾಯ್ತ ನೋಡೋದ ನೋಡಕ ಎರಡು ತೆಕ್ಕಿ ಬಿಡುದು.
ಹೆಂಗೆ ನೀವು ಎಲ್ಲಿಂದ ಬರತ್ತಿದ್ರಿ?
ಈ ಕಡೆ ಒಡ್ಡು ಒಡ್ಡಡಿಗೆ.
ತಾಳಿಕೋಟಿಲಿಂದ ಎಲ್ಲಿಗೆ ಹೋಗೋರು? ಒಡ್ಡೊಡ್ಗಿ ಹೋಗೋರು. ಆ ನೀರು ಹೆಚ್ಚಿತ್ತು.
ಎತ್ತಿತ್ತು ಸಾವಿರ ಸಾಹೇಬರು ಬ್ಯಾಡ ಬ್ಯಾಡ ಅಂದ್ರು ಕೇಳಿರಲ್ಲ. ಇವ ಒಮ್ಮೆ ಗಾಡಿ ಸ್ವಲ್ಪ ಇತ್ತು ಹೋಗಿ.
ಹಾಂ, ಎಷ್ಟು ಜನ ಇದ್ದೀರಿ ನೀವು?
ಇಬ್ಬರು.
ಇಬ್ರು. ನಿಮ್ಮ ಹೆಸರೇನು ರೀ?
ಮಂತಿ.
ಅವ್ರು ಇನ್ನೊಬ್ರು ಹೋದವ್ರದ್ದು ರೀ?
ಸಂತು.
ಏನು ರೀ?
ಸಂತು.
ಸಂತು.
ಸರ್ ನೇಮ್ ರೀ? ಅವ್ರ ಸರ್ ನೇಮ್?
ನಿಮ್ಮ ಅಡ್ಡ ಹೆಸರು ರೀ?
ಹೊಸಗೊಟ್ಟು.
ಹತ್ಗೋಡ್ರು.
ಅವ್ರದ್ದು ಹೋದೊಂದು.
ಹೌದು, ಸಂತು.
ಸಂತು. ಅಂದ್ರೆ ನೀವು ಹೋಗೋ ಮುಂದೆ ನಿಮ್ಮ ಗಾಡಿ ಸ್ಲಿಪ್ ಆಗಿ ಬಿದ್ದೈತಿ.
ಬಾಗಲಕೋಟೆಯ ಸೈಕ್ಲಿಂಗ್ ಯಾತ್ರೆಯ ಮಹಾಸಾಧನೆ. ನೃತ್ಯಪಟು ಪೃಥ್ವಿರಾಜ್ ಅಂಬಿಗೇರ್ ಎಂಬುವರು ಎಪ್ಪತ್ತಾರು ದಿನದಲ್ಲಿ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೈದು ಕಿಲೋಮೀಟರ್ ಸೈಕ್ಲಿಂಗ್ ಯಾತ್ರೆ ನಡೆಸಿ ಸಾಧನೆ ಮಾಡಿದ್ದಾರೆ. ಅವರು ಸೈಕ್ಲಿಂಗ್ ಯಾತ್ರೆಯ ಮೂಲಕ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿದ್ದಾರೆ. ಬಾಗಲಕೋಟೆಯ ಲಕ್ಷ್ಮೀನಗರದ ನಿವಾಸಿ ಈ ಪೃಥ್ವಿರಾಜ್ ಪ್ರತಿನಿತ್ಯ ಸರಾಸರಿ ಎರಡುನೂರು ಕಿಲೋಮೀಟರ್ನಂತೆ ಸೈಕ್ಲಿಂಗ್ ಸವಾರಿ ಮಾಡಿ ದಾಖಲೆ ಬರೆದಿದ್ದಾರೆ. ಬಾಗಲಕೋಟೆಯಿಂದ ಮಹಾರಾಷ್ಟ್ರದ ಮಾರ್ಗವಾಗಿ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ನಡೆಸಿದ್ದಾರೆ. ಮೊದಲು ಮಹಾರಾಷ್ಟ್ರದ ಭೀಮಾಶಂಕರ, ಕೃಷ್ಣೇಶ್ವರ, ತ್ರಯಂಬಕೇಶ್ವರ, ನಂತರ ಸೋಮನಾಥ, ನಾಗೇಶ್ವರ, ಓಂ ಓಂಕಾರೇಶ್ವರ, ಮಹಾಕಾಲೇಶ್ವರ, ಕೇದಾರನಾಥ, ಕಾಶಿ ವಿಶ್ವನಾಥ, ವೈದ್ಯನಾಥ, ಶ್ರೀಶೈಲ ಮಲ್ಲಿಕಾರ್ಜುನ, ಪರಮೇಶ್ವರಂ ಹೀಗೆ ಒಟ್ಟು ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿ ತವರಿಗೆ ಮರಳಿದ್ದಾರೆ ಪೃಥ್ವಿರಾಜ್. ಸೈಕ್ಲಿಂಗ್ ಯಾತ್ರೆಯ ವೇಳೆ ಪೃಥ್ವಿರಾಜ್ ರಾತ್ರಿಯ ವೇಳೆ ಪೆಟ್ರೋಲ್ ಪಂಪ್ ಹಾಗೂ ದೇವಸ್ಥಾನಗಳಲ್ಲಿ ವಾಸ ಮಾಡುತ್ತಿದ್ದರು. ಯಾತ್ರೆಯುದ್ದಕ್ಕೂ ಜನರಿಂದ ಭಾರಿ ಪ್ರಮಾಣದ ಮೆಚ್ಚುಗೆ ಕೂಡ ಗಳಿಸಿದ್ದರು. ಯಾತ್ರೆಯುದ್ದಕ್ಕೂ ಎಲ್ಲೂ ಒಂದೇ ಒಂದು ಕಡೆಯೂ ಸೈಕಲ್ ಪಂಚರ್ ಆದ ಉದಾಹರಣೆ ಇಲ್ಲ. ವಾಪಸ್ ಊರಿಗೆ ಬಂದವನಿಗೆ ಅದ್ದೂರಿ ಸ್ವಾಗತ ಕೂಡ ದೊರೆತಿದೆ. ಆರತಿ ಬೆಳಗಿ ಪುಷ್ಪವೃಷ್ಟಿ ಮಾಡಿ ಸ್ವಾಗತ ಮಾಡಿಕೊಂಡು ಸ್ಥಳೀಯರು ಆತನನ್ನು ಸಂಭ್ರಮದಿಂದ ಸ್ವಾಗತಿಸಿಕೊಂಡಿದ್ದಾರೆ. ನಿರಂತರವಾಗಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಬಾಗಲಕೋಟೆ ಜಿಲ್ಲೆಯ ಗೂಡೂರು ಎಸ್ ಬಿ ಗ್ರಾಮದಲ್ಲಿ ಭೂಮಿ ಕುಸಿತ ನಡೆದಿದೆ. ಗ್ರಾಮದ ರಾಮಲಿಂಗೇಶ್ವರ ಗುಡಿ ಹತ್ತಿರ ಮನೆಯ ಮುಂದಿನ ರಸ್ತೆಯ ಭೂಮಿ ಕುಸಿದಿದೆ. ರಸ್ತೆಯ ಮುಂದೆ ಮನೆಗಳು ಇದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿಲ್ಲ ಎಂದು ತಿಳಿದು ಬಂದಿದೆ. ಈ ಹಿಂದೆ ರೈತರು ತಮ್ಮ ದವಸ ಧಾನ್ಯಗಳನ್ನು ಭೂಮಿಯನ್ನು ಅಗೆದು ಶೇಖರಣೆ ಮಾಡುತ್ತಿದ್ದ ಜಾಗ ಇದಾಗಿತ್ತು ಎಂದು ಸ್ಥಳೀಯ ಗ್ರಾಮಸ್ಥರು ಹೇಳಿದ್ದಾರೆ. ಕುಸಿದ ರಸ್ತೆಯನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬೇಗನೆ ದುರಸ್ತಿಗೊಳಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಜಾತಿ ಗಣತಿ ಹಾಗೂ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ಕಾರ್ಯದಲ್ಲಿ ಸಾಕಷ್ಟು ತೊಂದರೆ ಉಂಟಾಗುತ್ತಿದ್ದು, ಸರಿಪಡಿಸುವಂತೆ ಒತ್ತಾಯಿಸಿ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯಿಂದ ಇಂದು ಬಾಗಲಕೋಟೆಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಎಂಬಿ ಬಳ್ಳಾರಿ ನೇತೃತ್ವದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಸಮೀಕ್ಷೆ ಸಮಯದಲ್ಲಿ ಉಂಟಾಗುತ್ತಿರುವ ತೊಂದರೆ ಇಟ್ಟುಕೊಂಡು ಜಿಲ್ಲಾಡಳಿತ ಭವನದ ಎದುರು ಪ್ರತಿಭಟನೆ ನಡೆಸಿದರು. ಮೊಬೈಲ್ನಲ್ಲಿ ಹಾಕುವ ಆ್ಯಪ್ದಿಂದ ಸರಿಯಾದ ಲೊಕೇಶನ್ ಗೊತ್ತಾಗುತ್ತಿಲ್ಲ. ಇದ್ದ ಪ್ರದೇಶದಲ್ಲಿ ಸಮೀಕ್ಷಾ ಕಾರ್ಯ ಮಾಡುವಂತೆ ಆಗಬೇಕು. ಒಬ್ಬ ಸಮೀಕ್ಷಾದಾರರಿಗೆ ಎಪ್ಪತ್ತಕ್ಕಿಂತ ಹೆಚ್ಚು ಮನೆಗಳನ್ನು ನಿಗದಿಗೊಳಿಸಿದರೆ ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸುವುದು ಸಾಧ್ಯವಾಗುವುದಿಲ್ಲ. ಸಮೀಕ್ಷೆ ಮಾಡಲು ಸಿದ್ಧ ಆದರೆ ಆ್ಯಪ್ದಲ್ಲಿ ಸರಳ ಮಾಡಿಸಿ, ಇಲ್ಲವೇ ಮ್ಯಾನ್ಯುವಲ್ ಮಾಡಿಸಿ, ನೀವು ಹೇಳಿದ ಸಮಯಕ್ಕೆ ಸರ್ವೆ ಮಾಡಿಕೊಡುತ್ತೇವೆ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು. ಅಪರ ಜಿಲ್ಲಾಧಿಕಾರಿ ಅಶೋಕ್ ತೇಲಿ ಅವರಿಗೆ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಪತ್ರ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ Laxman Yankanchi, M H M Layagundi, V B Hadimani, V L Walikar, Y D Kirasur ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.